ರಾಶಿ ಬಟ್ಟೆಗಳು ಬಿದ್ದಿದೆ ನೋಡಿ, ಬಟ್ಟೆಗಳೆಲ್ಲ ಮಡಚ್ಬೇಕು. ಇವಾಗ ಬಂದ್ರೆ ಮಸಾಲೆ ಪುರಿ, ಇಲ್ಲ ಅಂದ್ರೆ ಟಿಫನ್ ಪುರಿ ತರ ತಿನ್ಕೊಳ್ಳೋದು. ನನ್ನ ದೊಡ್ಡ ಮಗಳು ಕರ್ಕೊಂಡು ಹೋಗಿದ್ದೆ, ಐದ್ ಸಾವಿರ ರೂಪಾಯಿ ತಗೊಂಡೋಗಿ ಐಟಮ್ ತಗೊಂಡ್ ಬಂದೆ. ಇನ್ನೊಂದ್ಸರಿ ಸಂಜೆ ಅವ್ರ ಜೊತೆ ಹೋಗಿದ್ದೆ, ಮೂರುವರೆ ಸಾವಿರ ರೂಪಾಯಿ ಎಗರೋಗ್ಬಿಡ್ತು. ಅದ್ರಲ್ಲೂ ಏನೋ ನೋಡ್ತೀವಿ, ಇಷ್ಟ ಆಗುತ್ತೆ, ಅದೆಲ್ಲಾನು ಕೂಡ ತಗೊಂಡ್ ಬರ್ತೀವಿ. But hi friends, welcome back to my channel. ಹೇಗಿದ್ರೆ ಎಲ್ರು? ಎಲ್ರು ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬಂದು ಶನಿವಾರ, ಶನಿವಾರ ಆರೂವರೆ ಆಗ್ತಾ ಬಂತು ಇವಾಗ. ಕೆಲಸದಿಂದ ಬಂದೆ. ಕೆಲಸದಿಂದ ಬಂದು ಹಾಗೆ ಸ್ವಲ್ಪ ಟೊಮೊಟೊ ತರಕಾರಿ ಎಲ್ಲ ತಗೊ ತಗೊಂಬರೋಣ ಅಂತ ಹೋದೆ. ಬಟ್ ರೇಟೆಲ್ಲ ನೋಡ್ಬಿಟ್ಟು ಭಯ ಆಗ್ಬಿಟ್ಟು ವಾಪಸ್ ಬಂದ್ಬಿಟ್ಟೆ. ಸಿಕ್ಕಾಪಟ್ಟೆ ತರಕಾರಿ ಎಲ್ಲ ರೇಟ್ ಆಗ್ಬಿಟ್ಟಿದೆ. ಹಾಗೆ ಟೊಮೊಟೊ ನಮ್ಮ ಮನೆ ಹತ್ರ ಅರವತ್ತು ರೂಪಾಯಿ ಇದೆ. ಬಟ್ ಇಲ್ಲೊಂದು ಕಡೆ ಸಣ್ಣ ಸಣ್ಣದಿತ್ತು, ಅಂದರೆ ತೀರಾ ಸಣ್ಣದಲ್ಲ, ಸುಮಾರಾಗಿತ್ತು. ಅದು ನಲ್ವತ್ತು ರೂಪಾಯಿಗೆ ಹಾಕಿದ್ರು ಕೆ ಜಿ. ಅದು ಒಂದು ಕೆ ಜಿ ತೊಗೊಂಡು ಈ ಕ್ಯಾರೆಟು ಅದೆಲ್ಲ ತೊಗೊಂಡು ಬಂದೆ. ಬೀನ್ಸು ನೂರೈವತ್ತು ರೂಪಾಯಿ ಹಾಕಿದ್ರು, ಬಟ್ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಹಾಗೆ ಇವತ್ತು ಕೆಲಸದಲ್ಲಿ ಏನಪ್ಪ ಅಂತಂದರೆ ಮಾರ್ಕೆಟೆಲ್ಲ ಮಾರ್ಕೆಟ್ಗೆ ಐಟಮ್ ಎಲ್ಲ ಕಳಿಸ್ಬೇಕಿತ್ತು. ಸೊ ಹಾಗಾಗಿ ಎಲ್ಲ ಪ್ಯಾಕಿಂಗ್ ಮಾಡಿ ಎಲ್ಲ ಆದಮೇಲೆ ಸಾಕಾಗೋಯ್ತು. ಹಾಗೆ ಮನೆಗೆ ಬಂದರೆ ಇವಾಗ ಒಂದು ರಾಶಿ ಬಟ್ಟೆಗಳು ಬಿದ್ದಿದೆ ನೋಡಿ, ಬಟ್ಟೆಗಳೆಲ್ಲ ಮಡಚ್ಬೇಕು ಇವಾಗ. ಸೊ ಯಾರಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡಿ, ಸಪೋರ್ಟ್ ಮಾಡಿ. ತುಂಬ ದಿವಸ ಆಯಿತು ವಿಡಿಯೋನೇ ಮಾಡಿಲ್ಲ. ಹಾಗಾಗಿ ಕೆಲಸದಲ್ಲಿ ನಾನು ಯಾವ ಥರ ಕೆಲಸ ಮಾಡ್ತೀನಿ ಅಂತ ಒಂದೆರಡು ಕ್ಲಿಪ್ಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ, ಅದನ್ನು ಕೂಡ ನೋಡಿ. ಅದಾದಮೇಲೆ ನಾನು ಈ ಸರಿ ರೇಷನ್ ತೊಗೊಂಡು ಬಂದೆ. ಬಟ್ ನಾನು ಡಿ ಮಾರ್ಟ್ಗೆ ಹೋಗಿಲ್ಲ, ಇಲ್ಲೇ ನಾರ್ಮಲ್ ಅಂಗಡಿಯಲ್ಲಿ ತೊಗೊಂಡು ಬಂದಿದ್ದೀನಿ. ಹಾಗೆ ಯಾಕೆ ಏನು ಅಂತ ಅಂದ್ಬಿಟ್ಟು ನಾನು ನಿಮಗೆ ಡಿ ಮಾರ್ಟ್ಗೆ ಯಾಕೆ ಹೋಗಿಲ್ಲ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಇರ್ತೀನಿ. ಹಾಗೆ ಬನ್ನಿ, ನಾನು ಏನೇನು ರೇಷನ್ ತಂದಿದ್ದೀನಿ, ಹಾಗೆ ಅದಕ್ಕೆ ಎಷ್ಟಾಯಿತು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಬಟ್ಟೆ ನೋಡಿ ಇಷ್ಟೊಂದಿದೆ. ಇಷ್ಟೊಂದಿದೆ ಅನ್ನೋದಕ್ಕಿಂತ ಒಣಗಿದೆ ಅನ್ನೋದು ಪುಣ್ಯ. ಏಕೆಂದರೆ ನಿನ್ನೆ ಎಲ್ಲ ಮಳೆ ಬಂದಿತ್ತು. ಸೊ ಹಂಗಾಗಿ ಇವತ್ತು ಎರಡು ಟ್ರಿಪ್ಪು ವಾಷಿಂಗ್ ಮಿಷಿನ್ಗೆ ಹಾಕಿ, ಮಕ್ಕಳು ಮನೇಲೇ ಇದ್ದರು, ಅವರು ಒಣಗಾಕಿ ತೊಗೊಂಡು ಬಂದು ಇಟ್ಟಿದ್ದಾರೆ. ಸೊ ಮನೆ ಮುಂದೆ ಸ್ವಲ್ಪನೇ ಒಣಗಾಕೋಕ್ಕಾಗೋದು, ಹಾಗಾಗಿ ಜಾಸ್ತಿ ಇದ್ದಾಗೆಲ್ಲ ನಾವು ಟೆರೆಸ್ ಮೇಲೇ ಹೋಗಿ ಒಣಗಾಕೋದು. ನೋಡಿ ಇಷ್ಟು ಬಟ್ಟೆ ಇದೆ, ಇದೆಲ್ಲ ಇವಾಗ ಮಡಚಬೇಕು. ಹಾಗೆ ಇದು ಏನು ಹೇಳ್ತಾರೆ, ಇದು ರೇಷನ್ ಬಿಲ್ಲು ನೋಡಿ ಎಷ್ಟಾಗಿದೆ ಅಂತ ಅಂದ್ಬಿಟ್ಟು. ಬನ್ನಿ ಇವಾಗ ತೋರಿಸ್ತೀನಿ ನಾನು ಏನೇನು ತಂದಿದ್ದೀನಿ ಅಂತ ಅಂದ್ಬಿಟ್ಟು. ಹಾಗೆ ಇಷ್ಟೇನಾ, ಇಷ್ಟೇ ಸಾಕಾ ಅಂತಂದರೆ ಅದನ್ನು ಕೂಡ ಹೇಳ್ತೀನಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ನಾನು ಯಾವ ಥರ ಕೆಲಸನ ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಹಾಗೆ ಈ ಫ್ಯಾಕ್ಟ್ರಿ ಬಂದು ಟೂಲ್ಸ್ ಮೇಕಿಂಗ್ ಫ್ಯಾಕ್ಟ್ರಿ ಇದು. ಇಲ್ಲಿ ಏನಂತಂದರೆ ಗ್ಯಾರೇಜ್ಗಳಿಗೆ ಯೂಸ್ ಆಗೋಂಥದ್ದು ಟೂಲ್ಸ್ ಎಲ್ಲ ತಯಾರು ಮಾಡ್ತೀವಿ ನಾವೇ ಕೂಡ. ಹಾಗೆ ಇಲ್ಲಿ ಸ್ವಲ್ಪ ಕೆಲಸನೂ ಕೂಡ ಇವಾಗ ನಮ್ಮ ಫ್ಯಾಕ್ಟ್ರಿಯಲ್ಲಿ ಡೌನ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಇದನ್ನು ಬೇರೆ ಕಡೆ ಕೊಟ್ಟಿರ್ತೀವಿ ಈ ರೀತಿ ಶೇಪಲ್ಲಿ ರಾಡ್ನ ಕಟ್ ಮಾಡಿಕೊಡೋದಕ್ಕೆ. ಅದು ಒಂದು ಬರ್ಬರುತ್ತೆ, ಅದನ್ನು ಅವರೇ ಗ್ರೈಂಡ್ ಮಾಡಿ ಕೊಡ್ತಾರೆ. ಬಟ್ ಕೆಲಸ ಇಲ್ವಲ್ಲ, ಹಾಗಾಗಿ ತೊಗೊಬಂದು ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ನಾವೇ ಕೂಡ ಅದನ್ನು ಮಾಡ್ತಾ ಇದ್ದೀವಿ. ಇಲ್ಲೇನಾದ್ರು ನಮಗೆ ಕೆಲಸ ಎಲ್ಲ ಇದ್ದರೆ ಇದನ್ನೆಲ್ಲ ಅವರೇ ಮಾಡಿಕೊಟ್ಬಿಡ್ತಾರೆ. ಮತ್ತು ನಮಗೊಂದು ಸ್ವಲ್ಪ ಅರ್ಜೆಂಟಾಗಿ ಐಟಮ್ ಕೂಡ ಬೇಕಿತ್ತು, ಕಳಿಸ್ಬೇಕಿತ್ತು ನಾವು ವೆಲ್ಡಿಂಗಿಗೆ. ಹಾಗಾಗಿ ಹೊರಗಡೆ ವೆಲ್ಡಿಂಗ್ನ ಮಾಡಿಸ್ತೀವಿ. ಇಲ್ಲಿ ಒಂದು ರೋಟ್ರಿ ಅಂತ ಅಂದ್ಬಿಟ್ಟು ವೆಲ್ಡಿಂಗ್ನ ಮಾಡ್ತೀವಿ, ಇನ್ನೊಂದು ಹೊರಗಡೆ ಮಾಡಿಸ್ತೀವಿ. ಹಾಗಾಗಿ ನೋಡಿ ಈ ಥರ ಚೀಲಗಳಲ್ಲಿ ಒಂದು ಒಂದು ಮೂವತ್ತು ಕೆ ಜಿ ನಲ್ವತ್ತು ಕೆ ಜಿ ಐಟಮ್ಗಳನ್ನ ತುಂಬ್ಕೊಂಡು ತೊಗೊಂಡು ಬರ್ತಾರೆ. ಅದನ್ನು ನಾವೇ ಕೂಡ ಇಳಿಸ್ಕೊಂಡು ಎತ್ಕೊಂಡು ಬಂದು ವೆಯ್ಟ್ ಹಾಕಿ ಬರ್ಕೊಂಡು ಅದೆಲ್ಲ ಕೂಡ ಮಾಡಬೇಕು. ಹಾಗೆ ನಮ್ಮ ಫ್ಯಾಕ್ಟ್ರಿ ಯಾವಾಗಲೂ ಇದೇ ಥರ ಇರುತ್ತೆ. ಏನಪ್ಪ ಇದು ಚೀಲಗಳಲ್ಲಿ ಹಿಂಗೆಲ್ಲ ತುಂಬಿಟ್ಕೊಂಡಿದ್ದಾರೆ ಅಂದರೆ ಕಬ್ಬಣ ಅಲ್ವಾ, ಈ ಥರ ಪೀಸ್ ಪೀಸ್ ಐಟಮ್ ಎಲ್ಲ ಬರೋದ್ರಿಂದ ನಾವು ಚೀಲದಲ್ಲೇ ತುಂಬ್ಕೊಂಡು ಬಂದು ಇಟ್ಕೊಂಡಿರ್ತೀವಿ. ಹಾಗೆ ನಾವೇ ಅವಾಗವಾಗ ಫ್ಯಾಕ್ಟ್ರಿನ ಕ್ಲೀನೆಲ್ಲ ಮಾಡಬೇಕು. ಕ್ಲೀನ್ ಮಾಡೋದಕ್ಕೆ ಬೇರೆ ಯಾರೂ ಬರೋದಿಲ್ಲ. ಹಾಗೆ ಇವಾಗ ನಾನಿಲ್ಲಿ ಟೀ ಕುಡಿತಾ ಇದ್ದೀನಿ. ಏನಂತಂದರೆ ನಮ್ಮ ಫ್ಯಾಕ್ಟ್ರಿಯಲ್ಲಿ ಬೆಳಿಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮು ಟೀ ತರಿಸ್ಕೊಡ್ತಾರೆ. ಹಾಗೆ ಶ್ರೀದೇವಿ ಮತ್ತು ಇನ್ನೊಬ್ಬರು ನೋಡಿ ಲಕ್ಷ್ಮಿ ಅಂತ ಅಂದ್ಬಿಟ್ಟು, ಶ್ರೀದೇವಿ ನೋಡಿ ಹಾಯ್ ಮಾಡ್ತಾಯಿದ್ದಾರೆ. ಟೀ ತರಿಸ್ಕೊಡ್ತಾರೆ ಬೆಳಿಗ್ಗೆ ಮತ್ತು ಸಾಯಂಕಾಲ. ಈ ಫ್ಲಾಸ್ಕಲ್ಲೆಲ್ಲ ಹಾಕೊಂಡು ಮಾರ್ತಾರಲ್ಲ, ಅವ್ರಿಗೆ ಹೇಳ್ಬಿಟ್ಟಿದ್ದಾರೆ ಈ ನಡುವೆ ಈಗ ಒಂದು ಒಂದೂವರೆ ತಿಂಗಳಿಂದ. ಮುಂಚೆ ಅವರೇ ಹೋಗಿ ಬೇಕ್ರಿಯಲ್ಲಿ ತೊಗೊಂಡು ಬರ್ತಾಯಿದ್ರು, ಬಟ್ ಅದು ಚೆನ್ನಾಗಿರಲಿಲ್ಲ ಅಂತ ಅಂದ್ಬಿಟ್ಟು ಶ್ರೀದೇವಿ ಮನೆ ಹತ್ರ ಗಾರ್ಮೆಂಟ್ಸಲ್ಲಿ ಯಾರೋ ಒಬ್ಬರು ತಾತ ಬಂದು ಕೊಡ್ತಾಯಿದ್ರು ಅಂತ ಅಂದ್ಬಿಟ್ಟು ಹೇಳಿದ್ರು ಅಂತ ಇಲ್ಲಿಗೆ ತೊಗೊಂಬಂದು ಕೊಡ್ತಾರೆ. ಹಾಗೆ ನಮ್ಮ ಫ್ಯಾಕ್ಟ್ರಿಯಲ್ಲಿ ಇರೋದು ನಾಲ್ಕೇ ಜನ ಕೆಲಸಕ್ಕೆ, ಯಾಕೆಂದರೆ ಚಿಕ್ಕ ಫ್ಯಾಕ್ಟ್ರಿ, ಹಾಗಾಗಿ ಫ್ಯಾಕ್ಟ್ರಿ ಚಿಕ್ಕದೆ, ಬಟ್ ಕೆಲಸ ಮಾತ್ರ ಕಷ್ಟ. ಬಟ್ ಕಷ್ಟ ಏನೂ ಮಾಡೋದಕ್ಕಾಗೋದಿಲ್ಲ, ಮಾಡಬೇಕು. ಹಾಗೆ ನೋಡಿ ನಮ್ಮ ಫ್ಯಾಕ್ಟ್ರಿಯಲ್ಲಿ ಏನು ಗೊತ್ತಾ, ಬೇರೆ ಟೈಮಲ್ಲೆಲ್ಲ ಫೋನು ಜಾಸ್ತಿ ಎಲ್ಲ ಮಾತಾಡೋದಕ್ಕೆ ಅದಕ್ಕೆ ಇದಕ್ಕೆಲ್ಲ ಬಿಡೋದಿಲ್ಲ. ಏನೋ ಎಮರ್ಜೆನ್ಸಿ ಮನೆಯಿಂದ ಫೋನ್ ಬಂದರೆ ಮಾತ್ರ ಮಾತಾಡ್ಬೋದು. ಅದು ಹಾಗಾಗಿ ಟೀ ಕುಡಿಯೋ ಟೈಮಲ್ಲಿ ಅಂತಂದರೆ ಟೀ ಟೈಮ್ ಅಲ್ವಾ ಅದು, ಹಾಗಾಗಿ ಫೋನಲ್ಲಿ ಮಾತಾಡ್ಕೊತಾ ಇದ್ದಾರೆ. ಸೊ ಈ ಥರ ಇರುತ್ತೆ ನಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸ.
ಫ್ರೆಂಡ್ಸ್ ನೋಡಿ, ಹಾರಿಕಾ ಮಸಾಲೆ ಪುರಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮನೆಯಲ್ಲೇ ಕಲಸಿ ಪೂರಿನ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾ ಇದೆ. ಹಾಗೆ ಕ್ರಿಸ್ಪಿಯಾಗಿ ಬಂದ್ರೆ ಮಸಾಲೆ ಪುರಿ, ಇಲ್ಲ ಅಂದ್ರೆ ಟಿಫನ್ ಪುರಿ ತರ ತಿನ್ಕೊಳ್ಳೋದು. ಸೊ ನೋಡೋಣ ಯಾವ ತರ ಬರುತ್ತೆ ಅಂತ ಅಂದ್ಬಿಟ್ಟು. ಯಾವ ಸರಿನೂ ಸಕ್ಸಸ್ ಆಗಿಲ್ಲ, ಫೇಲ್ಯೂರ್ ಆಗಿದೆ. ಈ ಸರಿ ನೋಡೋಣ. ಹಾಗೆ ಇವಾಗ ನಾನು ಏನೇನ್ ರೇಷನ್ ತಂದಿದ್ದೀನಿ ಅಂತ ಅಂದ್ಬಿಟ್ಟು ತೋರಿಸ್ಬಿಡ್ತೀನಿ.
ಫ್ರೆಂಡ್ಸ್, ಇವಾಗ ರೇಷನ್ ವಿಷಯಕ್ಕೆ ಬಂದ್ರೆ ನಾನು ಇಲ್ಲಿ ಐದು ಕೆ ಜಿ ಅಕ್ಕಿ ತಗೊಂಡ್ ಬಂದಿದ್ದೀನಿ. ಆಗ್ಲೇ ಓಪನ್ ಮಾಡಿದೀವಿ ಇವತ್ತು ಅಡುಗೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಓಪನ್ ಮಾಡಿರೋದು. ಹಾಗೆ ನಾನು ಅಕ್ಕಿನ ಜಾಸ್ತಿ ತರೋದಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಹುಳ ಬಂದ್ಬಿಡುತ್ತೆ. ಕಪ್ಪು ಹುಳ ಆದ್ರೂ ಪರವಾಗಿಲ್ಲ ಕಾಣಿಸುತ್ತೆ, ಬಟ್ ಈ ವೈಟ್ ವೈಟ್ ಹುಳ ಕಾಣಿಸೋದಿಲ್ಲ, ತೆಗಿಯೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಂಗಾಗಿ ನಾನು ಒಂದ್ ಐದೈದು ಕೆ ಜಿ ತಂದು ಖಾಲಿ ಆದ್ಮೇಲೆ ಮತ್ತೆ ತಗೊಂಡ್ಬಂದು ಮಾಡ್ಕೊಂತೀನಿ. ಹಾಗೆ ಆ ಇದನ್ನು ಕೂಡ ಓಪನ್ ಮಾಡಿದ್ದೀನಿ ಇವಾಗ. ಇದು ಕಡಲೆಕಾಯಿ ಬೀಜ. ಕಡಲೆಕಾಯಿ ಬೀಜ ಎಷ್ಟಂತೆ ಗೊತ್ತಾ? ಯಪ್ಪ, ಅರ್ಧ ಕೆ ಜಿನ ಎಪ್ಪತ್ತೈದು ರೂಪಾಯಿ. ಹಾಗೆ ಉದ್ದಿನ ಬೇಳೆ ತಗೊಂಡ್ ಬಂದಿದ್ದೀನಿ, ಹಾಗೆ ಮೈದಾ ಹಿಟ್ಟು ತಗೊಂಡ್ ಬಂದಿದ್ದೀನಿ. ಒಂದ್ ಕೆ ಜಿ ತೊಗರಿ ಬೇಳೆ ಇದು ನೂರ ಎಂಬತ್ತು ರೂಪಾಯಿ. ಎಲ್ಲ ಇಷ್ಟು ರೇಟ್ ಆಗಿದೆ ಅಂದ್ರೆ ರೇಷನ್ ಅಂಗಡಿಗೆ ಹೋದ್ರೆ ಒಂದು ಬ್ಯಾಗಲ್ಲಿ ರೇಷನ್ ತಗೊಂಡ್ ಬಂದು ಎರಡ್ ಸಾವಿರ ರೂಪಾಯಿ ಹತ್ತತ್ರ ಕೊಟ್ಟು ಬಂದಿದ್ದೀನಿ. ಹಾಗೆ ನಾಲ್ಕು ಲೀಟ್ರು ಎಣ್ಣೆ ತಗೊಂಡ್ ಬಂದಿದ್ದೀನಿ. ಇದು ಅರ್ಶಿನದ ಪುಡಿ, ಆಮೇಲೆ ಶ್ಯಾಂಪು ಫುಲ್ಲು ಖಾಲಿ ಆಗ್ಬಿಟ್ಟಿತ್ತು, ಹಾಗಾಗಿ ಎರಡು ಶೀಟ್ ತಗೊಂಡ್ ಬಂದಿದ್ದೀನಿ. ಬರುತ್ತೆ ಇದು, ಹಂಗಾಗಿ ಒಂದೆರಡು ಶೀಟು. ಹಾಗೆ ಉಪ್ಪು ಮತ್ತು ಸಕ್ಕರೆ, ನೋಡಿ ಸಕ್ಕರೆ ತಗೊಂಡ್ ಬಂದಿದ್ದೀನಿ. ಹಾಗೆ ರವೆ, ಬನ್ಸಿ ರವೆ ಮತ್ತು ಮಾಮೂಲಿ ಉಪ್ಪಿಟ್ಟು ರವೆ ಎರಡೂ ಒಂದೊಂದು ಕೆ ಜಿ ತೊಗೊಂಡು ಬಂದಿದ್ದೀನಿ. ಯಾಕೆ ಅಂತಂದರೆ ಸಂಜೆ ಅವರು ನಾರ್ಮಲ್ ರವೆದು ಸ್ವಲ್ಪ ಜಾಸ್ತಿ ತಿನ್ನೋದಿಲ್ಲ, ಹಂಗಾಗಿ ಅವರಿಗೆ ಒಂದೊಂದ್ಸರಿ ಬನ್ಸಿ ರವೆಲಿ ಕೂಡ ಮಾಡ್ತೀನಿ ನಾನು. ಹಾಗೆ ದೀಪಕ್ಕೆ ಎಣ್ಣೆ ಒಂದು ಲೀಟ್ರು, ಕಲ್ಲುಪ್ಪು ಮತ್ತು ಪುಡಿ ಉಪ್ಪು ನಾನು ಎರಡೆರಡು ಕೆ ಜಿ ತಂದ್ಬಿಟ್ಟಿದ್ದೀನಿ, ಇರಲಿ ಮನೆಯಲ್ಲಿ ಅಂತ ಅಂದ್ಬಿಟ್ಟು. ಮತ್ತು ಕಡಲೆಬೇಳೆ ತಂದಿದ್ದೆ, ಕಡಲೆಬೇಳೆ.
ಹೆಂಗಾಯ್ತು ಟೇಸ್ಟ್ ಮಾಡು.
ಹಾಗೆ ಇದು ಒಂದು ಅರ್ಧ ಕೆ ಜಿ ತಂದಿದ್ದೀನಿ. ಇದೇನಿದು ಮೈಸೂರು ಬೇಳೆನ ಮಸೂರು ಬೇಳೆನ ಏನೋ ಹೇಳ್ತಾರಲ್ಲ, ಹಾಗೆ ಕಡಲೆ ಹಿಟ್ಟು. ಸೊ ಏನಕ್ಕಪ್ಪ ಕಡಲೆ ಹಿಟ್ಟು ಅಂದರೆ ಮಳೆಗಾಲ ಅಲ್ವಾ, ಯಾವಾಗ್ಲಾರು ಒಂದೊಂದ್ಸರಿ ಬಜ್ಜಿ ಮಾಡೋದಕ್ಕೆ. ಹಾಗೆ ಇದೂ ಕೂಡ ಎಣ್ಣೆ, ಹಾಗೆ ಕಡಲೆಬೇಳೆ. ಇದಿಷ್ಟಕ್ಕೆ ಸಾವಿರದ ಒಂಬೈನೂರ ನಲ್ವತ್ತು ರೂಪಾಯಿ ಆಗಿದೆ, ನೋಡ್ತಾ ಇರ್ಬೋದು. ಹಾಗೆ ಇದು ಒಂದೇ ಒಂದು ಸೋಪ್ ತೊಗೊಂಡು ಬಂದಿದ್ದೀನಿ. ಇನ್ನು ಸಂಜೆ ಅವರಿಗೆ ಮತ್ತು ಮಕ್ಳಿಗೆಲ್ಲ ಸೋಪೆಲ್ಲ ಇತ್ತು, ಹಾಗಾಗಿ ಸೋಪೆಲ್ಲ ನಾನು ತಗೊಂಡು ಬಂದಿಲ್ಲ. ಹಾಗೆ ಇಷ್ಟು ರೇಷನ್ಗೆ ನನಗೆ ಸಾವಿರದ ಒಂಬೈನೂರ ನಲ್ವತ್ತು ರೂಪಾಯಿ ಆಗಿದೆ. ಇನ್ನು ಒಂದು ಅರ್ಧಕ್ಕರ್ಧ ರೇಷನ್ನು ತಂದಿಲ್ಲ ನಾನು, ಯಾಕಪ್ಪ ಅಂತಂದ್ರೆ ಬೇರೆ ಎಲ್ಲ ಪೇಸ್ಟ್ ಆಗಿರ್ಬೋದು ಅದೆಲ್ಲ ಮನೆಯಲ್ಲೇ ಇತ್ತು. ಸೋಪಿನ ಪುಡಿ, ವಾಷಿಂಗ್ ಮಿಷಿನ್ಗೆ ಸೋಪಿನ ಪುಡಿ ಆಗಿರ್ಬೋದು, ಇದೆಲ್ಲ ಮನೆಯಲ್ಲೇ ಇತ್ತು. ಅದಕ್ಕೋಸ್ಕರ ಈಗ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹೋಗಿ ತಗೊಂಡ್ ಬಂದಿದ್ದೀನಿ. ಹಾಗೆ ಕಾಳುಗಳು ಅಷ್ಟೇ, ಕಡಲೆಕಾಳು, ಹೆಸರು ಕಾಳು, ಹುರುಳಿಕಾಳು ಎಲ್ಲ ಮನೆಯಲ್ಲೇ ಇದೆ. ಹಾಗಾಗಿ ಅದೆಲ್ಲ ಖಾಲಿ ಆದ್ಮೇಲೆ ತಗೊಂಡ್ಬರೋಣ ಅಂತ ಅಂದ್ಬಿಟ್ಟು, ಸುಮ್ಮನೆ ಹುಳ ಬಂದ್ಬಿಡುತ್ತೆ ಹಂಗಾಗಿ ಹಾಗೆ ನಾನು ಇನ್ನೊಂದು ವಿಚಾರ ಹೇಳಿದ್ನಲ್ಲ, ನಾನು ಯಾಕೆ ಡಿ ಮಾರ್ಟ್ಗೆ ಹೋಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಎರಡು ಸರಿ ಹೋದೆ. ಒಂದ್ ಸರಿ ನನ್ನ ದೊಡ್ಡ ಮಗಳು ಕರ್ಕೊಂಡು ಹೋಗಿದ್ದೆ, ಆಯ್ತಾ. ಐದು ಸಾವಿರ ರೂಪಾಯಿ ಟ್ಯಾಕ್ಸು, ಐದು ಸಾವಿರ ರೂಪಾಯಿ ಐಟಮ್ ತಗೊಂಡ್ ಬಂದು ಎಲ್ಲಿ ಇಟ್ವಿ ಅಂತಾನೆ ಸಿಗ್ತಾ ಇಲ್ಲ. ಅದು ಅದು ಮನೆಗೆ ರೇಷನ್ ಅಲ್ಲ ಅಂತ ಇಂತ ತಗೊಂಡ್ ಬಂದ್ವಿ. ಐದು ಸಾವಿರ ರೂಪಾಯಿ ತಗೊಂಡೋಗಿ ಐಟಮ್ ತಗೊಂಡ್ ಬಂದೆ. ಸೊ ಹಂಗಾಗಿ ಆಮೇಲೆ ಇನ್ನೊಂದ್ಸರಿ ಸಂಜೆ ಅವ್ರ ಜೊತೆ ಹೋಗಿದ್ದೆ ಡಿ ಮಾರ್ಟ್ಗೆ, ಆಯ್ತಾ. ಅವ್ರ ಜೊತೆ ಹೋದ್ರು ಅಷ್ಟೇನೆ ಮೂರುವರೆ ಸಾವಿರ ರೂಪಾಯಿ ಎಗರೋಗ್ಬಿಡ್ತು. ಅದ್ರಲ್ಲೂ ಅಷ್ಟೇ ಏನು ತಂದಿಲ್ಲ, ಏನೋ ಒಂದು ಮೂರ್ನಾಲ್ಕು ಐಟಮ್ ತಗೊಂಡ್ ಬಂದಿದ್ದೆ ಅಷ್ಟೇನೆ. ಏನ್ ಗೊತ್ತಾ, ನಮ್ಗೆ ಅದು ಆಫರ್ ಇದೆ ಆಫರ್ ಇದೆ ಅಂತ ಅಂದ್ಬಿಟ್ಟು ನಾವು ತುಂಬಾ ತಗೊಂತಾ ಇದೀವಿ ಅಂತ ಅಂದ್ಬಿಟ್ಟು ಅನಿಸ್ತು. ಖಂಡಿತ ಆಫರ್ ಇರುತ್ತೆ, ಆಫರ್ ಇರೋದನ್ನ ಮಾತ್ರ ನಾವು ತಗೊಂಡ್ ಬರೋದಿಲ್ಲ. ಏನೋ ನೋಡ್ತೀವಿ ಇಷ್ಟ ಆಗುತ್ತೆ ಅದೆಲ್ಲಾನು ಕೂಡ ತಗೊಂಡ್ ಬರ್ತೀವಿ. ಬಟ್ ನನಗೆ ಈಗ ಅಷ್ಟೆಲ್ಲ ತಗೊಳ್ಳೋದು ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಬೇಕಾದಾಗ ಹೋಗಿ ಖಂಡಿತವಾಗ್ಲೂ ತಗೊಂಡ್ ಬರ್ತೀನಿ. ಸೊ ಹಾಗಾಗಿ ನಾನು ಡಿ ಮಾರ್ಟ್ಗೆ ಹೋಗ್ದೇನೆ ಇಲ್ಲೇನೆ ರೇಷನ್ ತಗೊಂಡ್ ಬಂದಿರೋದು ನಾನು. ಸೊ ಇಲ್ಲೇನೆ ನಾನು ಅದಕ್ಕೋಸ್ಕರ ಹೋಗಿ ಮಾಮೂಲಿ ರೇಷನ್ ಅಂಗಡಿಯಲ್ಲೇ ಹೋಗಿ ರೇಷನ್ನ ತಗೊಂಡ್ ಬಂದಿದ್ದೀನಿ. ನೋಡೋಣ, ಮತ್ತೆ ಅಲ್ಲೇನಾದ್ರೂ ಹೋಗ್ಬೇಕಂತ ಅನ್ನಿಸ್ದಾಗ ಒಂದು ಮೂರ್ ತಿಂಗ್ಳಿಗೆ ಒಂದ್ಸರಿನೋ ನಾಲ್ಕು ತಿಂಗ್ಳಿಗೆ ಒಂದ್ಸರಿನೋ ಹೋಗಿ ಡಿ ಮಾರ್ಟ್ಗೆ ಈ ಪೇಸ್ಟು ಅಂಥದ್ದೆಲ್ಲ ಸ್ವಲ್ಪ ಆಫರ್ ಎಲ್ಲ ಚೆನ್ನಾಗಿರುತ್ತಲ್ಲ ಅಂಥದ್ದೆಲ್ಲ ತಗೊಂಡ್ ಬರ್ಬೋದು. ಮಗು ನಾನು ಇತ್ತಂದಿದ್ದೆ ಎಕ್ಸೋ.
ಇಲ್ಲ, ಅದರಲ್ಲಿ ಇರಲಿಲ್ಲ. ನೀನು ತೆಗ್ದಿದ್ರೆ ತೆಗ್ದಿದಂಗೆ, ಇಲ್ಲಾಂದರೆ ಅದರಲ್ಲಿಲ್ಲ.
ಅಯ್ಯಯ್ಯೋ, ನಾನು ತೆಗ್ದಿಲ್ಲ.
ನಾನು ತೆಗ್ದಿಲ್ಲ. ಇನ್ನೊಂದು ನಾಲ್ಕು ದಿನ ಬಿಟ್ಟು ಕೇಳೋರ ಹತ್ರ.
ಇಲ್ಲ, ಇಲ್ಲಿ ರೈಟ್ ಹಾಕಿಲ್ಲ, ಹೋಗಿ ಕೇಳ್ತೀನಿ. ಹ್ಮ್ ಎಕ್ಸೋ ಬರ್ದವ್ರೆ, ಬೆಳಿಗ್ಗೆ ಹೋಯ್ತಾ ಕೇಳ್ಕೊಂಡು ಹೋಯ್ತೀನಿ. ಸ್ಲಿಪ್ ಹೆಂಗೋ ಇಟ್ಕೊಂಡಿದ್ದೀನಿ ಸದ್ಯಕ್ಕೆ. ಸೊ ಇನ್ನೊಂದು ಸೋಪ್ ಒಂದು ತಗೊಂಡಿದ್ದೆ, ಬಟ್ ಅದೊಂದು ಕೊಟ್ಟಿಲ್ಲ. ಹೋಗಿ ಕೇಳ್ತೀನಿ, ಇಲ್ಲೇನೆ ಯಾವಾಗಲೂ ರೇಷನ್ ತಗೊಂಡ್ ಬರ್ತೀನಿ. ಸೊ ಹಂಗಾಗಿ ಅಲ್ಲಿ ಹೋಗಿ ಕೇಳ್ತೀನಿ ಏನ್ ಹೇಳ್ತಾರೆ ಅಂತ ಅಂದ್ಬಿಟ್ಟು. ಇದಿಷ್ಟೇ ಫ್ರೆಂಡ್ಸ್, ಇವಾಗ ನಾನು ರೇಷನ್ ತಗೊಂಡ್ ಬಂದಿರೋದು. ಮಿಕ್ಕಿದ್ದು ಖಾಲಿ ಆದ್ಮೇಲೆ ಹೋಗಿ ತಗೊಂಡ್ ಬರ್ತೀನಿ. ಫ್ರೆಂಡ್ಸ್, ಇವತ್ತು ಇಪ್ಪತ್ತೈದನೇ ತಾರೀಕಲ್ವಾ, ವಿಡಿಯೋ ಮಾಡ್ಕೊಂಡು ನಾನು ಮರ್ತೇ ಹೋಗ್ಬಿಟ್ಟಿದ್ದೀನಿ. ಅಂದರೆ ಮರ್ತೋಗಿದೆ ಅಂದರೆ ಇಪ್ಪತ್ತೈದನೇ ತಾರೀಕು ಚೀಟಿ ಇದೆ ಅನ್ನೋದು ನೆನಪಿದೆ, ಬಟ್ ಟೈಮಿಂಗ್ಸ್ ನೋಡ್ಕೊಂಡೇ ಇಲ್ಲ. ಈಗ ಏಳು ಮುಕ್ಕಾಲು ಆಗ್ತಾ ಇದೆ, ಎಂಟು ಗಂಟೆಗೆ ಚೀಟಿ ಇಲ್ಲೇ ನಮ್ಮ ಮನೆ ಪಕ್ಕದ ಒಂದು ಎರಡು ಪಕ್ಕದ ರೋಡಲ್ಲಿ. ಇವಾಗ ಹೋಗಿ ಏನಾಗುತ್ತೆ ಚೀಟಿ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಬರಬೇಕು. ಸೊ ಇಪ್ಪತ್ತೈದನೇ ತಾರೀಕಲ್ಲಿ ಚೀಟಿ ನೋಡ್ಕೊಂಡ್ ಬರ್ತೀನಿ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಹಾಗೆ ಲಕ್ಷ್ಮಿಯವ್ರು ಕೂಡ ಬಂದಿದ್ದಾರೆ, ಫೋನ್ ಮಾಡಿದ್ರು ಇವಾಗ ಬನ್ನಿರಿ ನಾನು ಬಂದಿದ್ದೀನಿ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಕೂಡ ಹೋಗ್ತಾ ಇದ್ದೀನಿ. ಫ್ರೆಂಡ್ಸ್, ಆಗಲೇ ಲಕ್ಷ್ಮಿಯವ್ರು ಬಂದು ವೆಯ್ಟ್ ಮಾಡ್ತಾಯಿದ್ರು, ನಾನು ಕೂಡ ಇವಾಗ ಬಂದೆ. ಏನಕ್ಕೆ ಅಂತಂದರೆ ಇನ್ನೂ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಇತ್ತು, ಹಾಗಾಗಿ ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡ್ವಿ. ಅವ್ರಿಗೆ ಒಂದು ಕಾಲ್ ಬಂದಿತ್ತು ಅಂತ ಅಂದ್ಬಿಟ್ಟು ಅವರು ಕೂಡ ಮಾತಾಡ್ತಾಯಿದ್ರು. ಮುಂಚೆ ಇವ್ರನ್ನ ಇಲ್ಲೇ ಇದ್ದಿದ್ದು ನಮ್ಮ ಮನೆ ಪಕ್ಕದ ರೋಡಲ್ಲಿ, ಬಟ್ ಇವಾಗ ಬೇರೆ ಏರಿಯಾಗೆ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಮಗನ ಜೊತೆ ಬೈಕಲ್ಲಿ ಬಂದಿದ್ರು. ಚೀಟಿ ಮುಗಿಸ್ಕೊಂಡಾದ್ಮೇಲೆ ಹೋದರು, ಬಟ್ ಚೀಟಿ ಅಂತೂ ಆಗಲಿಲ್ಲ. ಈ ಥರ ಆಗ್ತಾ ಇರತ್ತೆ ಒಂದೊಂದು ಸರಿ. ತುಂಬ ತಿಂಗಳಿಂದ ಟ್ರೈ ಮಾಡ್ತಾ ಇದ್ದೀವಿ, ಸಿಗ್ತಾನೆ ಇಲ್ಲ ಚೀಟಿ. ಇಪ್ಪತ್ತೈದನೇ ತಾರೀಕು ಚೀಟಿ ಕಟ್ಟೋದು ನಾವು.
ಫ್ರೆಂಡ್ಸ್, ಇವಾಗ ನಾನಿಲ್ಲಿ ಮೊಟ್ಟೆ ಪಲ್ಯ ಮಾಡೋದಕ್ಕೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಚಪಾತಿ ಹಿಟ್ಟು ಸ್ವಲ್ಪ ಕಲಸಿ ಇಟ್ಟಿದ್ದೀನಿ. ಸೊ ಇವಾಗ ಚಪಾತಿ ಮತ್ತು ಮೊಟ್ಟೆ ಪಲ್ಯನ ರೆಡಿ ಮಾಡಿಬಿಡ್ತೀನಿ. ಮಾಮೂಲಿ ಸಿಂಪಲ್ಲಾಗಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಪೆಪ್ಪರ್ ಪೌಡರು ಇದನ್ನೆಲ್ಲ ಹಾಕಿ ನಾನು ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಮೊಟ್ಟೆ ನಾನು ಇಷ್ಟೊಂದು ಹಾಕೋದಿಲ್ಲ. ಸಂಜೆ ಅವ್ರು ಬರ್ತಾರೆ ಅಂತ ಅಂದ್ಬಿಟ್ಟು ಮಾಡಿದೆ, ಬಟ್ ಅವರು ಊಟಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಒಂದು ಸ್ವಲ್ಪ ತೆಗೆದು ಫ್ರಿಡ್ಜಲ್ಲಿ ವಾಪಸ್ ಇಟ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಮೊಟ್ಟೆನ ಹಾಕ್ತೀನಿ. ಒಂದು ಐದು ನಮ್ಮ ಮೂರು ಜನಕ್ಕೆ, ನನಗೆ ಮತ್ತು ಮೇಘ ಹಾರಿಕಾಗೆ ಒಂದು ಐದು ಮೊಟ್ಟೆನ ಹಾಕ್ತೀನಿ. ಹಾಗೆ ಇನ್ನೊಂದು ಮೂರು ಮೊಟ್ಟೆನ ಫ್ರಿಡ್ಜಲ್ಲಿ ಎತ್ತಿಟ್ಬಿಡ್ತೀನಿ. ಹಾಗೆ ಇವಾಗ ಉಪ್ಪು ಮತ್ತು ಪೆಪ್ಪರ್ ಪೌಡರ್ ಎಲ್ಲ ಹಾಕಿ ಮೊಟ್ಟೆ ಒಡೆದಾಕಿದ್ರೆ ಮೊಟ್ಟೆ ಪಲ್ಯ ರೆಡಿ ಆಗುತ್ತೆ. ಹಾಗೆ ನೋಡಿ ಮೇಘ ಬಟ್ಟೆನೆಲ್ಲ ಮಡಚಿ ಎತ್ತಿಡ್ತಾ ಇದ್ದಾಳೆ. ಸ್ವಲ್ಪ ಲೇಟ್ ಆಯ್ತಲ್ಲ ಹಾಗಾಗಿ ನೋಡಿ ಇದೆಲ್ಲ ಕ್ಲಿಪ್ಗಳೆಲ್ಲ ಇವಾಗ ತೊಗೊಂಡೋಗಿ ಬಸ್ಸಲ್ಲಿ ಇಟ್ಬಿಡೋದು. ಹಾಗೆ ಹಾರಿಕಾ ಯೂನಿಫಾರ್ಮ್ ಎಲ್ಲ ರೆಡಿ. ಇವತ್ತು ಕಾಲೇಜ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಎಲ್ಲನೂ ಒಗ್ದಾಕ್ಬಿಟ್ಟಿರೋದು. ಹಾಗೆ ನೋಡಿ ನನ್ನ ಕೆಲಸದಿಂದ ಟೀ ಶರ್ಟ್ ಒಂದು ಇಲ್ಲೇ ಹಾಕಿದ್ದೀನಿ, ಇದನ್ನು ಕೂಡ ಒಗಿಬೇಕು ಇವಾಗ. ಇವತ್ತು ಒಗೆದು ಸೋಮವಾರ ತೊಗೊಂಡೋಗ್ಬೇಕು. ಹಾಂ,
Mom, ಒಂದೇ ಲಂಚ್ ಬಾಕ್ಸ್.
ಅಯ್ಯಯ್ಯಪ್ಪ, ಲಂಚ್ ಬಾಕ್ಸ್ ಬಾಕ್ಸ್ ಒಂದೇನ ಕೊಡಬೇಕು, ಅದ್ರೊಳಗೆ ಲಂಚ್ ಇರೋದು ಬೇಡ.
ಲಂಚ್ ಲಂಚ್ ಜೊತೆಗೆ ಲಂಚ್ ಬಾಕ್ಸ್.
ಫ್ರೆಂಡ್ಸ್, ನಮ್ಮ ಸೋಮವಾರದಿಂದ ಲಂಚ್ ಬಾಕ್ಸ್ ಅಂತೆ. ಹಾರಿಕಾಗಿ ಎಷ್ಟು ದಿವಸ ಇರಲಿಲ್ಲ, ಆದರೆ ಇವಾಗ ಲಂಚ್ ಬಾಕ್ಸು ಸೋಮವಾರದಿಂದ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ನಮ್ಮ ಮನೇಲಿ ಇದೊಂದೇ ತಲೆನೋವು, ಒಬ್ಬೊಬ್ರು ಒಂದೊಂದು ತಿನ್ನೋದಿಲ್ಲ. ಇವತ್ತು ಅಷ್ಟೇ ನನ್ನ ಬಾಕ್ಸ್ಗೆ ಮೊಸರನ್ನ ತೊಗೊಂಡೋಗಿದ್ದೆ, ಹಾಗೆ ಸಂಜೆಯವರಿಗೆ ಅವಲಕ್ಕಿ ಮಾಡೋಗಿದ್ದೆ. ನನಗೆ ಚಿನ್ನಿಮನಿಗೆ ಬೆಳಿಗ್ಗೆ ನಾಷ್ಟಕ್ಕೆ ಪುಳಿಯೋಗರೆ ಮಾಡಿದ್ದೆ. ನೋಡಿ ಮೂರು ಮೂರು ಥರ ಮಾಡಿದ್ದೀನಿ. ಹಾಗೆ ರಾತ್ರಿ ಸಾಂಬಾರಿತ್ತು, ಅದಕ್ಕೋಸ್ಕರ ಮಧ್ಯಾಹ್ನ ಅದನ್ನೇ ಊಟ ಮಾಡ್ಕೊಂಡಿದ್ರು ಮಕ್ಕಳು. ಈಗ ಬಂದು ಮೊಟ್ಟೆ ಪಲ್ಯ ಚಪಾತಿನ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವಿಡಿಯೋ. ನಿಮ್ಗೇನಾದರೂ ಒಂದು ಸ್ವಲ್ಪನಾದ್ರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್. ಹಾಗೆ ನನ್ನ ಚಾನಲ್ನ ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್, ಟೇಕ್ ಕೇರ್.